So hello guys, welcome back to Sambhrama volgs. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಮಾಡಿ. ಮತ್ತು ಹೋದ ವಿಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಸೊ ಈ ವಿಡಿಯೋಗೆ ಸಹ ಆ ಥರನೇ ಬರಬೇಕು. ಸಬ್ಸ್ಕ್ರೈಬ್ ತರ್ಟಿ ಸಬ್ಸ್ಕ್ರೈಬರ್ಸ್ ಮತ್ತು ಸೆವೆಂಟಿ ಏಯ್ಟಿ ಸಮಥಿಂಗ್ ಲೈಕ್ ಆಗಿತ್ತು, ತರ್ಟಿ ಕಮೆಂಟ್ಸ್ ಬಂದಿತ್ತು. ಸೊ ಅಷ್ಟೇ ಬರಬೇಕು. ಮತ್ತು ಇನ್ನೂ ಚಾನಲ್ ಎತ್ತರಕ್ಕೆ ಬೆಳಿಬೇಕು. ಸೊ ಇವತ್ತಿನ ವ್ಲಾಗ್ ಏನಂದರೆ, ನನ್ನ ಅಪ್ಪ ಮಾಡಿದ ಚಿಕನ್ ನೂಡಲ್ಸ್. ಸೊ ಅದು ಹೇಗೆ ಮಾಡೋದು, ಎಂಥ ಕತೆ ಅಂತ ಎಲ್ಲ ತೋರಿಸ್ತೇನೆ ನಿಮಗೆ. ಮತ್ತು ಅವರು ಇಸ್ರೇಲ್ ಫಾರಿನಿಂದ ಅದಕ್ಕೆ ಅಂತಲೇ ವಿಡಿಯೋ ಮಾಡಿ ಕಳಿಸಿದ್ದಾರೆ ನನಗೆ ಯೂಟ್ಯೂಬಿಗೆ ಹಾಕ್ಲಿಕ್ಕೆ ಅಂತ ಹೇಳಿ. ಸೊ ಅದನ್ನು ತೋರಿಸ್ತೇನೆ. ಸೊ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನಗೆ ಕಮ್ ಕಮ್ ಸಪೋರ್ಟ್ ಮಾಡಬೇಕು, ತುಂಬ ಸಪೋರ್ಟ್ ಮಾಡಬೇಕು ನೀವು. ಸೊ ಬನ್ನಿ.
ಮೊದಲು ನೀರನ್ನು ಕುದಿಯಲು ಬಿಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಗೂ ಸ್ವಲ್ಪ ಉಪ್ಪು ಹಾಕಿ ಮತ್ತು ಅದಕ್ಕೆ ನೂಡಲ್ಸ್ ಹಾಕಿ ಮತ್ತು ಹತ್ತು ನಿಮಿಷಗಳ ಕಾಲ ಅದನ್ನು ಬೇಯಲು ಇಡಿ. ನೋಡ್ಬೋದು ಗೈಸ್, ಈಗ ನೂಡಲ್ಸ್ ಬೆಂದಿದೆ, ನೋಡ್ಬೋದು ನೀವು ಎಷ್ಟು ಚ ಅದು ಅದು ಅಂದರೆ ಅಲ್ಲಿ ಇಸ್ರೇಲಲ್ಲಿ ನೂಡಲ್ಸ್ ಬೇರೆ ಟೈಪ್. ಸೊ ನೋಡ್ಬೋದು ನೀವು, ಸ್ವಲ್ಪ ಫ್ಲ್ಯಾಟ್ ಆಗಿದೆ ನೂಡಲ್ಸ್. ಸೊ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಆನಿಯನ್ ಹಾಕಿ ಆನಿಯನ್ ಹಾಕಿ ಫ್ರೈ ಮಾಡಿ, ಮತ್ತೊಂದು ಚಿಕನ್ ಹಾಕಿ ಚಿಕನ್ ಹಾಕಿ ಸರಿಯಾಗಿ ಬೇಯಿಸಿ ಅದನ್ನು. ಸೊ ನೋಡ್ಬೋದು ನೀವು, ಅದು ಬೋನ್ಲೆಸ್ ಚಿಕನ್. ಸೊ ಅದು ಪ್ಯಾ ಹೀಟಾದ ಪ್ಯಾನಿಗೆ ಹಾಕಿ ಅದನ್ನೀಗ ಮಿಕ್ಸ್ ಮಾಡ್ತಿದ್ದಾರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅದು ಮಿಕ್ಸ್ ಮಾಡ್ತಿದ್ದಾರೆ ಅಂತ. ನೋಡುವಾಗ ಒಂದು ಚಂದ ಅಂತ ಕಾಣ್ತುಂಟು, ಅದು ಒಂಥರ ಒಂದು ಟೈಪ್ ಆಯಿಲ್ ಕ್ರೀ ಕ್ರೀಮಿ ಕ್ರೀಮಿ ಆಗಿ ನೋಡ್ಬೋದು ನೀವು. ಸೊ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಅರಿಶಿನ ಅರಿಶಿನ ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇನ್ನೊಮ್ಮೆ. ಆಗ ಡ್ರೈ ಆದ ಚಿಕನ್ ಆಗ್ತದೆ, ಅದು ತಿನ್ನುವಾಗ ತುಂಬ ಒಳ್ಳೆಯ ಟೇಸ್ಟ್ ಬರ್ತದೆ ಅದಕ್ಕೆ. ಸೊ ನನಗೆ ಹುಷಾರಿಲ್ಲ, ನನಗೆ ಕೂಡ ಜ್ವರ ಮತ್ತು ಶೀತ, ಸ್ವಲ್ಪ ದೊಂಡೆ ನೋವು ಉಂಟು. ನೀವು ವಾಯ್ಸ್ ನಂದು ಸ್ವಲ್ಪ ಆಚೆ ಈಚೆ ಆಗ್ಬೋದು, ಸೊ ಅಡ್ಜಸ್ಟ್ ಮಾಡಿ. ಸೊ ನೋಡ್ಬೋದು ನೀವು, ಅರಿಶಿನ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ, ನೀವು ಸರಿ ಮಿಕ್ಸ್ ಮಾಡಿ, ಮಿಕ್ಸ್ ಆಗಬೇಕು, ಚೆಂದಾಗಿ ಮಿಕ್ಸ್ ಆಗಬೇಕು. ಮತ್ತು ಇನ್ನೊಂದು ಸೈಡಲ್ಲಿ ಕ್ಯಾರೆಟ್, ಚಿಲ್ಲಿ, ಕ್ಯಾಬೇಜ್ ಹಾಗೂ ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಇಡಿ. ಮತ್ತು ಅಲ್ಲಿ ಚಿಕನ್ ನೋಡ್ಬೋದು ನೀವು ಎಷ್ಟು ಚೆಂದಾಗಿ ಬೆಂದಿದೆ ಅಂತ. ಇಷ್ಟು ಬೆಂದಾದಮೇಲೆ ಇನ್ನೊಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕ್ಯಾಬೇಜ್ ಹಾಕಿ ಮತ್ತು ಸ್ವಲ್ಪ ಅದಕ್ಕೆ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಹಾಕಿ, ಸ್ವಲ್ಪ ಅಂದರೆ ಫುಲ್ ಹಾಕಿ ಕಟ್ ಮಾಡಿದ್ದದು. ಮತ್ತು ಸ್ವಲ್ಪ ಚಿಲ್ಲಿ ಹಾಕಿ ಹಾಕಿ ಚಿಲ್ಲಿ ಹಾಕಿ ಅದನ್ನು ಫ್ರೈ ಮಾಡಲಿಕ್ಕೆ ಫ್ರೈ ಮಾಡಬೇಕು. ಮತ್ತೊಂದು ಕ್ಯಾರೆಟ್ ಹಾಕಬೇಕು, ಆ ಕ್ಯಾರೆಟ್ ಹಾಕಿ ಮತ್ತು ಅದನ್ನು ಫ್ರೈ ಮಾಡಬೇಕು. ನೋಡ್ಬೋದು ನೋಡಿ ನೋಡ್ಬೋದು ನೀವು ಫ್ರೈ ಮಾ ಮತ್ತು ಅದಕ್ಕೆ ಸ್ವಲ್ಪ ಸೋಯಾ ಸಾಸ್ ಮತ್ತು ಸ್ವಲ್ಪ ಚಿಲ್ಲಿ ಸಾಸ್ ಹಾಕಿ ಚಿಲ್ಲಿ ಸಾಸ್ ಹಾಕಿ ಅದು ಅದನ್ನು ಫ್ರೈ ಮಾಡಬೇಕು.
ನೋಡ್ಬೋದು, ಚಿಲ್ಲಿ ಸಾಸ್ ಹಾಕ್ತಿದ್ದಾರೆ ಈಗ. ಸೊ ಚಿಲ್ಲಿ ಸಾಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ, ಕೇಳ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು, ಚಂದ ಫ್ರೈ ಮಾಡಬೇಕು ಇದನ್ನು. ಸೊ ನೋಡ್ಬೋದು, ಒನ್ ಟೈಪ್ ಬ್ಲ್ಯಾಕ್ ಕಲರ್ ಬಂದಿದೆ, ಚೆಂದಾಗಿ ಬ್ಲ್ಯಾಕ್ ಕಲರ್ ಎಲ್ಲ ಬಂದಿದೆ. ಅದು ಸೋಯಾ ಸಾಸ್ನ ಕಲರ್ ಅಂತಲೇ ಹೇಳ್ಬೋದು. ಅದು ಬ್ಲ್ಯಾಕ್ ಬ್ಲ್ಯಾಕ್ ಅಂತರ ಕಾಣ್ಬೋದಲ್ಲ ನೀವು ಅದು.
ಸೊ ಅದಕ್ಕೆ ಈಗ ಚಿಕನ್ ಹಾಕಬೇಕು. ಚಿಕನ್ ಹಾಕಿ ಸರಿ ಮಿಕ್ಸ್ ಮಾಡಿ. ಅದು ಫುಲ್ಲೆಲ್ಲ ಮಿಕ್ಸ್ ಆಗಬೇಕು. ಆ ಒಂತೆ ಬ್ಲ್ಯಾಕ್ ಕಲರ್ ಬರ್ತುಂಟಲ್ಲ, ಆ ಕಲರ್ ಬರಬೇಕು. ಸೊ ಫುಲ್ ಮಿಕ್ಸ್ ಮಾಡಿ. ಆ ಫುಲ್ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ನೂಡಲ್ಸ್ ಹಾಕಿ. ನೂಡಲ್ಸ್ ನೂಡಲ್ಸನ್ನು ಹಾಕಿ ಚೆನ್ನಾಗಿ ಬೇಯಿಸಿ. ಬೇಯಿಸಿ ಆದ ಮೇಲೆ ಅದಕ್ಕೆ ಮೇಲೆ ಸ್ವಲ್ಪ ಸೋಯಾ ಸಾಸ್ ಮತ್ತು ಚಿಲ್ಲಿ ಸಾಸ್, ಆ ಚಿಲ್ಲಿ ಸಾಸ್ ಹಾಕಿ
Soya sauce, sweet chicken chilli sauce, sweet sauce ಅದ, ಸ್ವೀಟ್ ಸಾಸ್,
ಇನ್ನೊಮ್ಮೆ ಮಿಕ್ಸ್ ಮಾಡಿ. chilli sauce ನೋಡಿ ಹಾಕಿ ಮಿಕ್ಸ್ ಮಾಡಿ ಫುಲ್ಲು.
sweet chilli sauce ಬೇಡ, ಸ್ವೀಟ್ ಚಿಲ್ಲಿ ಸಾಸ್.
ಅದು ಮಿಕ್ಸ್ ಮಾಡಿದ ನಂತರ Noodles ready. So ಈಗ ನೋಡ್ಬೋದು ನೀವು ಎಷ್ಟು ಚೆಂದಾಗಿ ನೂಡಲ್ಸ್ ಮೂಡಿ ಬಂದಿದೆ ಅಂತ. ನೂಡಲ್ಸ್ ಅದಕ್ಕೆ ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಉದುರಿಸಬೇಕು, ಉದುರಿಸಿ. ಸೊ ನೋಡ್ಬೋದು ಎಷ್ಟು ಚಂದ ಕಾಣ್ತುಂಟಂತ. ನಾನು ತಿನ್ ನಾನು ನಿನ್ನ ಮನೆಯಲ್ಲಿ ಟ್ರೈ ಮಾಡಿ ಮಾಡಬೇಕಿನ್ನು. ಅಲ್ಲಿ ಚೆಂದಾಗಿದಂತೆ, ಟ್ರೈ ಮಾ ಅದು ಮಾಡಿ ನೂಡಲ್ಸ್.
ಬ್ರೇಕ್ ಬ್ರೇಕ್
ಸೊ ಕಾಣುವಾಗ ಹೇಗೆ ಉಂಟಂತ ಹೇಳಿ ನನಗೆ ಒಮ್ಮೆ ಕಮೆಂಟ್ ಮಾಡಿ ಗೈಸ್. ಮತ್ತು ಪ್ರೊಸೆಸೆಲ್ಲ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್.
ನೂಡಲ್ಸ್ ಹೆಂಗೆ ಆಯ್ತು ಅಂತ ಹೇಳಿ, ಮತ್ತು ಹೆಂಗೆ ಅದು ಕಲರೆಲ್ಲ ಬಂತ ಅಂತ ಹೇಳಿ, ಮತ್ತು ಮನೆಯಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ ಹೆಂಗೆ ಆಗ್ತದೆ ಅಂತ ಒಮ್ಮೆ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ಅವರಿಗೆ ತುಂಬ ಒಳ್ಳೆ ಬಂದಿತ್ತಂತೆ, ನಾ ಕೂಡ ಮನೆಯಲ್ಲಿ ಟ್ರೈ ಮಾಡಬೇಕಿನ್ನು. ಮತ್ತು ಅದು ಹೆಂಗೆ ಅಂತ ಅಂತೇಳಿ. ಮತ್ತು ಯಾರೆಲ್ಲ ನೋಡ್ತಿದ್ದೀರಿ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಸೊ ಸಪೋರ್ಟ್ ಮಾಡಿ ನನಗೆ ಇಂಪ್ರೂವ್ ಆಗಲಿಕ್ಕೆ ಚಾನಲ್. ಸೊ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.